ನೋಡಿ, ಈಗ ಈ ಥರ ಆಗಿದೆ. ಈಗ ಒಂದೊಂದಾಗೆ ಈಚು ತೆಗಿತೀನಿ, ನೋಡೋಣ. ಎತ್ತರುವಂಥದ್ದು ಮಕ್ಕಳಿಗೆ ತುಂಬ ಇಷ್ಟವಾದಂಥದ್ದು. ನೋಡಿ ಯಾವ ಥರ ಟೇಸ್ಟ್ ನೋಡಿ ಹೆಂಗಿದೆ, ಹೆಂಗಿದ್ದು? ಸೂಪರ್ ಇದ್ದೆ. ನೀನು ಸಿದ್ಧ ಹಂಗೆ ಆಯ್ತಾ? ನೀವು ಸಿತ್ತ ತಿಂತೀರಾ? ನೋಡಿ, ಇದು ಇಡ್ಲಿ. ಸರ ಕೂತ್ಕೊಳ್ಳಲ್ಲ, ಕೂತ್ಕೊಂಡ. ಇವೆಲ್ಲ ಏನ್ ಏನ್ ಇವೆಲ್ಲ ಏನ್ ತಗೊಂಡಿದೀವ?
ಅದೇ ಚಾಚಿ ಮಾಡ್ಬಿಟ್ಟು ಬರೋಕ್ ಮಗ.
ಹಾ, ಆಚೆ ಕೊಡು ತಗೋಗ.
ಇಲ್ಲ, ಅಲ್ಲ, ಟೇಬಲ್ ಅಡಿತಾನೆ, ಟೇಬಲ್ ಅಡಿತೀನಿ.
ಮೊಟ್ಟೆ ಹೊಡೆದ ಕುಟ್ಟಿಯ ಲೇ, ಬಿರಿ ಕುಯ್ಯಲೇ ಎತ್ತಲೇ
ಹಕ್ಕಾಕರವ.
ಮಗನೇ. ಇವತ್ತು ನಿನಗೆ ಮೊಟ್ಟೆ ಇಡ್ಲಿ. ಏನಲ್ಲಿ? ಹಾ, ಮತ್ತೆ ಮೊಟ್ಟೆ ಇಡ್ಲಿ ಅಲ್ಲ ರೇ, ಮೊಟ್ಟೆ ಇಡ್ಲಿ.
ಮತ್ತೆ ಇಲ್ಲಿ. ಮತ್ತೆ ಇಲ್ಲಿ. ಮತ್ತೆ ಇಲ್ಲಿ.
ಅದೇನು ಅಂತ ಎತ್ತಿದೆ ರೇ. ಅಯ್ಯೋ ಸರ ಕುತ್ಕೊಂಬನೆ. ಹಾ, ಮೊಟ್ಟೆ ಇಡ್ಲಿ ತಿನ್ಬಿಟ್ಟೆ ನೋಡಿ. ಹಾ, ಮೊಟ್ಟೆ ಇಡ್ಲಿ. ಈ ಮೊಟ್ಟೆ ಇಡ್ಲಿ ಬೇಕು ತಾನೆ ನಿನ್ಗೆ? ನಂದು ಮಾಮೂಲಿ ಸಿಗ್ನೇಚರ್ ಇದಲ್ಲ, ಹೇಳು. ನಾ ಹೇಳ್ಕೊಟ್ಟಂಗೆ ಹೇಳ್ಬೇಕು ನೀನು. ಹೇಳು.
ಸಿಗರೇಟ್.
ಅದೇ ಸಿಗರೇಟ್ ಅಲ್ಲ ಕಣೋ, ನಾನು ಹೇಳ್ಕೊಡ್ತೀನಿ. ನಾನು ಹೇಳ್ಕೊಟ್ಟ ಗಂಟೆ ಹೇಳಿರ್ಬೇಕು ತಾನೆ. ಹಾ, ಈಗ ನಿನ್ ಮೊಟ್ಟೆ ಇಡ್ಲಿ ಬೇಕು ತಾನೆ? ಏನ್ ಇಡ್ಲಿ ಬೇಕು?
ಹಾಗೆ ಹಲೋ ಹಾಯ್ ಅದೇಳು.
ಹ್ಮ್ ಹಲೋ
ಹಲೋ ಹಾಯ್
ಅಲ್ಲ.
ಆಯ್ ನಮಸ್ಕಾರ.
ನಮಸ್ಕಾರ.
ಜೋರಾಗಿ ಹೇಳು.
ಜೋರಿಗೆ ಹೇಳು ಸರಿಯಾಗಿ, ಸರಿಯಾಗಿ ಅರ್ಥ ಹಾಕೊಂಡು ಹೇಳ್ಬೇಕು, ನೋಡ್ಬಿಟ್ಟು ಅರ್ಥ ಆಗ್ಬೇಕಾನೆ.
ಹಾ, ಅಲ್ಲಿ ವಿಡಿಯೋ ನೋಡ್ತಾ ಇರ್ತಾರೆ ನಿಂದ.
ಹ್ಮ್
ಹಾ ಹಾ, ಅವರು ಆಮೇಲೆ ಉಗಿತಾರೆ ನಿನಗೆ, ಗೊತ್ತೈತೆ?
ಹಲೋ ಹಾಯ್.
ಲೇ, ನೀನ್ ಪಾ ಪಾಠ ಕುಯ್ಯಿದ್ದೀನಿ, ನಿಂಗ್ ಮಾಡ್ತಾ ಕೂತಿದ್ದಲ್ಲ ನೀನು.
ಏ ಗುಡಿಸ್ತಾ ಇದೀನಿ ನೀನು, ಎಷ್ಟ್ ಬೇಕು ಅಂತ ಹೇಳಲಿಲ್ವಲ್ಲ ನೀನು.
ಇದು ಕಡಲೆ ಹಿಟ್ಟು ಎಷ್ಟಿದ್ದು?
ಕಡಲೆ ಸಿಟ್ಟು,
ಕಡಲೆ ಹಿಟ್ಟು ಬೇಕು,
ಕಡಲೆ ಸಿಟ್ಟು ಅದೇ.
ಯಾಕಂದ್ರೆ ಇಡ್ಲಿಗೆ ಕಡಲೆ ಹಿಟ್ಟು ಹಾಕೊಂಡು ಮಾಡ್ಬೇಕು.
ಮೈದಾ ಸಿಟ್ಟು ಅಂದ್ರೆ ಈ ಕಾಲಲ್ಲಿ ಹಾಕೋದು.
ಮೈದಾ ಹಿಟ್ಟು ಬೇಡ, ಮೈದಾ ಹಿಟ್ಟಿಗೆ ಇದಾಗ್ತದೆ ಏನನ್ನ ಆಮ್ಲೆಟ್.
ಹ್ಮ್
ಇದಕ್ಕೆ ಇದಕ್ಕೂ.
ಆಯ್ತು ಆಯ್ತು, ಹಾಕ್ತೀನಿ ಮನೆ. ಈಗ ಎಷ್ಟಿದೆ ಬಲ್ಲಿ?
ಇಷ್ಟವ. ಇಷ್ಟವ.
ಎಷ್ಟು? ಅಷ್ಟು ಅಂದ್ರೆ ಹೇಳ್ಬೇಕು, ಎಷ್ಟಿದೆ ಬಾಬು? ಹ್ಮ್, ನಾಲ್ಕು
ನಾಲ್ಕು.
ಐತೆ ಬಲ್. ಇಲ್ಲಿ ಕೂತ್ಕೊಳ್ಳ ನೀನು. ಹಾ, ಕೂತ್ಕೊಂಡು. ಏಯ್, ಕೊತ್ತಂಬರಿ ಸೊಪ್ಪು ತೊಳ್ದ?
ಹ್ಮ್ ಹ್ಮ್ ಟೊಮೊಟೊ ತೊಳಿಬೇಕು.
ಹಾ,
ಈ ಟೊಮೊಟೊ ತೊಳ್ಕೊ.
ಆ ಟೊಮೆಟೊ ಕೊಡಮ್ಮ.
ಎಷ್ಟ ಎಷ್ಟು ಬೇಕು ಟೊಮೊಟೊ?
ಇದಕ್ಕೋ.
ಹಾಂ ಸಾಕು. ಎರಡು
ಇದಕ್ಕೋ.
ಇನ್ನೇನೋ ಹೋಗ್ಬಿಟ್ಟು
ಎರಡು ಮೂರು ಕುಯ್ ಕುಯ್ ಇರು ಮನೆ.
ಇದಕ್ಕೋ.
ಇಲ್ಲ, ಎರಡು ಎರಡು ಮೂರು ಪೀಸ್ ನನಗೆ.
ಎಷ್ಟು
ಏ ಬಿಡು ಬಿಡು, ಹೊಡೆಯುತ್ತೆ ಒಂದು ಹೊಡೆದು ಮೊಟ್ಟೆ.
ಬರೀ ಮೂರು, ಬರೀ ಮೂರು.
ಹ್ಞೂ,
ಯಾಕೋ ಅದನ್ನೇ ಮಾಡ್ಬಿಡ್ತೀನಿ ಎಲ್ಲ.
ಎಲ್ಲ ಹಂಗೆ ಮಾಡ್ಬಿಡ್ಲ?
ಹಾಂ, ನಮ್ಮ ಕಡೆ ಮೊಟ್ಟೆ ಇಡ್ಲಿ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ.
ನಾನು ಕೆಲಸ ಮುಗಿಸಿದ್ರೆ ನೀನ್ ಫೋನ್ ಎತ್ತಿ ಮಾತಾಡ್ದ.
ಏನಪ್ಪ, ಏನು ಗಾಡಿ ಹಾಕಿದ್ಯಾ ಏನಕ್ಕೆ?
ನಾನ್ ಮಾಡ್ತೀನಿ, ನಾನ್ ಮಾಡ್ದೆ ಅಂತ ನಾನು ಹೇಳೋದಿಲ್ಲ ನಾನು, ಸರಿನಾ?
ಒಳಕ್ಕೆ ಹಾಕು.
ಗಾಡಿ ಎಲ್ಲ ನದ್ದಾಕಿರ್ಬೇಕು ನೋಡು. ಹಾ, ಇಲ್ಲ ಇತ್ತು.
ನಾನು ಇಷ್ಟ ಬಂದ ನಾನು ಕೆಲಸ ಮಾಡಿಲ್ವಲ್ಲ ನಾನು. ನೀನ್ ಹೇಳ್ದಂಗೆ ನಾನು ಕೆಲಸ ಮಾಡ್ಕೊಡ್ತಾ ನಾನು.
ಸ್ವಲ್ಪ
ಮತ್ತೆ ಫೋನ್ ಎತ್ತಿ ಅದನ್ನೇ ಹೇಳ್ಬೇಕಾಯ್ತು ನೀನು. ನಾನು ಎಷ್ಟೊತ್ತಾಗ ಫೋನ್ ಮಾಡಿ ನಾನು ನಿನ್ನೆ
ಇದಕ್ಕೆ ಒಂದು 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 ಒಂದು
ಏ ಒಡೆದೋಯ್ತು ನಮ್ಮನೆ. ಹಾ ಹಾ, ಒಂದೈತೆ ಅಲ್ವಾ?
ನಾನು ಬೇಡ, ಆಯ್ತು. ನಿನ್ನೆ ಏನ್ ಹೇಳಿದೆ
ಈರುಳ್ಳಿ ಸಣ್ಣ ಸಣ್ಣ ಕಟ್ ಮಾಡೋದು.
ಈರುಳ್ಳಿ ಎಷ್ಟು ನೋಡಿ ಸಾಕ?
ನಿಮಗೆ ನಾನು ಹೇಳೋದೇ ಇಲ್ವ ನಾನು?
ಹಾ,
ಸಾಕ ಇನ್ನೊಂದ್ಸಲ ಬೇಕಾ?
ಈರುಳ್ಳಿ ಹಾ ಸಾಕು ಸಾಕು ಸಾಕು,
ನೋಡಿ, ಈರುಳ್ಳಿ ಸಾಕು.
ಮನಿ ಕಥ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲಪ್ಪ.
ಈರುಳ್ಳಿ ಸಾಕಾಗೋಯ್ತು.
ನಿನ್ಗೂ ನೂರೆಂಟು ಕೆಲಸ ಇರ್ತಾವ, ನನ್ಗೂ ನೂರೆಂಟು ಕೆಲಸ ಇರ್ತವೆ.
ಸಾಕಾಗತ್ತೆ ಬೇಕಿನ್ನ ಈರವ ಮುಡ್ಸ್ಕೊಬಿಡ್ತೀನಿ, ಇಲ್ಲ ಕೊಡತ್ತೀನಿ.
ಫೋನ್ ಎತ್ತಿ ಹೆಂಗೆ ಅಂತ ಹೇಳು.
ಕೊಡು ನಾವು ಬಿಡು ಒಬ್ರಮ್ಮ
ಇದೊಂದು ಇದೊಂದು
ಅದು ಆಮೇಲೆ ಕುಯ್ದಿರು.
ನಾನೇನು ಮಾತಾಡ್ತಾ ಇಲ್ಲ ಗೋಪಿ, ಮಾಡಿರ್ತಾರೆ ನೀನೇ. ಫೋನ್ ಎತ್ಬಿಟ್ಟು ಹಿಂಗಲ್ಲ ಹಿಂಗೆ ಅಂತ ಹೇಳ್ಬಿಟ್ರೆ ಮುಗ್ದೋಯ್ತು.
ತಕ್ಕೊಂಡು
ಒಂದು ಬೋಸಿ ಕೊಡೋದು ಏನೆಲ್ಲ ಹಿಂಗ್ ಮಾಡಿ.
ಕೆಲಸ ಏನ್ ಮಾಡಿ ಅಂದ್ರೆ ಮಾಡ್ಕೊಡ್ತೀನಿ ನಾನು.
ತಟ್ಟೆ ಕೊಡವ.
ನಾನು ಮಾಡ್ಕೊಡಲ್ಲ ಅಂತ ನಾನು ಹೇಳಿಲ್ವಲ್ಲ ನಾನು.
ನಾವು ಟೊಮೆಟೊ ಹಣ್ಣು ದುಡ್ಡು ಕೊಡ್ತಿರೋದು ಹಂಗೆ ಹಾಳು ಮಾಡಿ ಹಾಳು ಮಾಡಿ ಮಳ್ಗುಡಿ ನೀವು ತರ್ರು ಗೊತ್ತಾಯ್ತದೆ ಬೆಳಕಲ್ಲ ದಂಡ.
ನೀನ್ ಬೆಳಗ್ಗೆ ಏನಾದ್ರು ಫೋನ್ ಮಾಡ್ದೆ ನಾನು? ನೀನ್ ಏನ್ ಹೇಳ್ತಿಲ್ಲ ಮಾಡ್ಕೊಡಿದ್ರೆ ಮಾಡ್ಬಿಟ್ಟು ನಾನು ಫೋನ್ ಮಾಡಿ ಕೆಳಗಡೆ ಕೇಳು ಮಾಡ್ಕೊಡ್ತೀನಿ ಅಂತ ಇಲ್ಲ ನಾನು. ದೊರೆ, ನಾನು ಇಷ್ಟ ನಾನು ಮಾಡ್ತಾ ಇಲ್ಲ ನಾನು.
ಏನ
ಏ
ಗೋಪಿ
ಸುಮ್ಮನೆ ಯಾಕೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್
ಚಿಕ್ಕ ಒಂದು ಕುಯ್ ಒಂದು ಒಂದು ಹತ್ತು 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 ರೆಡಿ ಮಾಡು.
ಕುಯ್ಕೋಬೇಕಿದ್ನುವೆ.
ಹಾಂ, ಕುಯ್ತಿಲ್ಲ ಹಂಗೆ ಹಂಗೆ ಹಾಕ್ಬಿಟ್ರೆ ಏ ಏನ್ ನಿಮ್ಮ ಅಪ್ಪರ ಕಲ್ಸಿರೋ ಬುದ್ಧಿಗಳು? ಹಾ, ಯಾವ್ದು ಈ ಬುದ್ಧಿ ಕಲ್ಸಿರೋ ಏನು ನೋಡ ಈಗ ಈಗ ನೋಡು, ಈಗ ನಾನು ಎಡ್ತಿಗೆ ನಿನ್ ಕೇಳ್ದೆ ಅಂದ್ಬಿಟ್ಟು ಮೊಟ್ಟೆ ಇಡ್ಲಿ ಮಾಡ್ಕೊಡ್ತಾವನೆ.
ನೀನ್ ನೀನ್ ಕಲ್ತಿದ್ಯಾ? ಚೆನ್ನಾಗಿ ಕಲ್ತಿದ್ಯಾ? ನನ್ ಕೇಳ್ಬೇಕ. ಹ್ಮ್
ಹಾ, ಯಾರು ಯಾರು ಮಾಡ್ಕೊಟ್ಬಿಟ್ರು ಅದು ಈಗಿನ ಕಾಲದಲ್ಲಿ ಹೇಳು?
ಯಾಕೆ ಮಾಡ್ಕೊಡಲ್ರು? ಎಲ್ಲ ಮಾಡ್ತಾರೆ.
ಯಾರು ಮಾಡಲ್ಲ. ಅದು ನೀನ್ ಪುಣ್ಯ ಮಾಡಿರ್ಬೇಕಷ್ಟೆ ಅಲ್ವಪ್ಪ?
ಹ್ಮ್ ಸಾಕಾ ನೋಡು,
ಅಮ್ಮ ಪುಣ್ಯ ಮಾಡಿರ್ಬೇಕು. ಹಾ
ಸಾಕಾ ನೋಡಿ, ಇಷ್ಟು
ಹಾ ಸರಿ ಬಿಡು.
ಸ್ಟ್ರಾಂಗ್ ಇರ್ತದೆ ಮೆಣಸಿನ್ಕಾಯಿ.
ನೋಡು ನೋಡು, ಕೂದ ಗೊತ್ತಿರ್ತದೆ
ಹ್ಮ್ ತೊಳಿಬೇಕು ತೊಳಿಬೇಕು
ಇಲ್ಲ. ಇದು ಮೆಣಸಿನ್ಕಾಯಿ ಪುಡಿ ಎತ್ಕೊ ಹಂಗೆ ಅಷ್ಟೇ.
ಮೆಣಸಿನ್ಕಾಯಿ ಪುಡಿಲ್ವೇ?
ಹ್ಮ್
ಹಿಂಗ್ ಕಸ್ಬೇಕು, ಮತ್ತೆ ಹಿಂಗ್ ಕಸ್ಬೇಕು.
ಹಾ ಆ ಮಾಡಿ ಮಾಡಿದ್ಯಾ ಯಾವಾಗಾರ? ತಿಂದಿದ್ಯಾ?
ಹ್ಮ್ ಬಡ್ಡು ಬಡ್ಡು ತಗೋಬಿಟ್ಟು ನೀರು ಹಾಕ್ಬಿಟ್ಟು ಹಾಕೊಂಡು.
ಏನ್ ಹೆಂಗ್ ತಿಂದಿದ್ಯಾ? ಬ್ರೆಡ್?
ಓ, ಬ್ರೆಡ್ಗೆ ದಬಾಕ್ಬಿಟ್ಟು ನೀರ್ಗೆ ಹಚ್ಬಿಟ್ಟು ಹಾಕವ್ನಿ.
ಏಯ್ ನಾಯಿ ನನ್ನ ಮಗನೇ, ಹಾ ನಿಮ್ಮ ಅಮ್ಮನಿಂದ ದಡ್ಡ ಅಲ್ಲ ನಿಂದೆ.
ಹ ಮತ್ತೆ ಮತ್ತೆ
ಹಾ, ಮಾಡ್ಕೊಡು ಗಂಟ ಸುಮ್ಮನಿರ್ಬೇಕು. ಮಕ್ಳು ಹೆಂಗಿರ್ಬೇಕು?
ಮಾಡ್ಕೊಟ್ಟು ಸುಮ್ನೆ.
ಹಾ, ಹಂಗ್ ಕಲಿಬೇಕು ಬುದ್ಧಿಯ. ಇನ್ನ ಕಲೀದೆ ಅವಾಗ ನೀವು.
ಸ್ವಲ್ಪ ಟಿವಿ ಸ್ವಲ್ಪ ಕಮ್ಮಿ ಕೊಡು ಮೀಮೆ ಹೋಯ್ತೀಗ ಅದುವೇ ಫಸ್ಟಿಂದ ಈ ವಾಣೆ ಬರ ನಮ್ದು.
ಇಲ್ಲ.
ಲವ್, ನಿನ್ಗೆ ಇಡ್ಲಿ ಇಲ್ಲ ಯಾಕೆ ಹೇಳು? ಯಾಕೆ ಹೇಳು? ನಿನಗೆ ಇಡ್ಲಿ ಹಾಕಿಲ್ಲ ಇಲ್ಲ? ಹಾ, ಅಲ್ಲ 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 ಮಗನೇ.
ಅಳು.
ಹಾ ನೋಡ್ರಿ, ಯಾವ ಯಾವ ನಾಟಕ ಮಾಡ್ತಿದ್ರು ನೋಡಿ. ಅವ್ನು ಇಡ್ಲಿ ಇಲ್ಲ ಅಂತಂದ್ರೆ ಯಾವ ತರ ಪಡ್ಕೋಕ್ ನೋಡು. ಹಾ, ನಿಮ್ಗೆ ಇಡ್ಲಿ ಇಲ್ಲ ನೋಡಿ, ನಮಗೂ ಯಾವ ತರ ಕಷ್ಟ ಕೊಡ್ತಾ ಇದಾರೆ ಹೆಂಗಸ್ರುಗಳು. ಹಾ, ಕಷ್ಟಪಟ್ಟು ಅಲ್ಲಿಗೆ ಗೇಕ್ ಬರ್ಬೇಕು, ಇಲ್ಲಿ ಬಂದು ಇಲ್ಲಿ ಈ ಕೆಲಸ ಮಾಡ್ಬೇಕು ನೋಡ್ರಿ. ನಮ್ಗಿಂತ ಹೆಂಡ್ತಿ ನೋಡ್ಕೊರ ಯಾರು ಇದ್ರ? ಯಾರಿದಾರಲ್ಲೇ?
ಇಲ್ಲ ಕಣ, ಇಲ್ಲ.
ಹಾ, ಮತ್ತೆ ಈಗ ಅಲ್ಲೂ ಇದು ಮಾಡ್ಕೊ ಬರ್ಬೇಕು, ಇಲ್ಲಿ ನೀನ್ ಹೇಳ್ದಂಗೆ ಕೇಳ್ತಲ್ಲ ಇಲ್ಲಿ. ನಮ್ಮಂತ ಗಂಡ್ತಿರು ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕಂಡ್ರೆ ನೀವು. ಲೇ,
ನಾವ್ ಕೇಳಲ್ಲ, ನೀ ಹೇಳ್ದಂಗೆ.
ಏನ್ ಏನ್ ಕೇಳಿರವ್ವ ನೀವು? ಹಾ, ಈ ಯಾವ ಮೆಣಸಿನ್ಕಾಯಿಗಳು ಚಿಕ್ಕ
ಸ್ಟ್ರಾಂಗ್ ಆಗವೆ, ಅದಕ್ಕೆ ನಾನು ಹೇಳಿದ್ದು.
ಹಂಗ?
ಸ್ಟ್ರಾಂಗ್ ಅವೆ.
ಹಾ,
ಹ್ಮ್, ಸಣ್ಣ ಮೆಣಸಿನ್ಕಾಯಿ ಸ್ಟ್ರಾಂಗ್ ಇರ್ತವೆ.
ಅದಕ್ಕೆ ಅದ್ ಅದಕ್ಕೆ ಸಣ್ಣದಾಗ ಕೊಡ್ಬಿಡ್ತಾನೆ. ಸಣ್ಣದಾಗ ಹೊಡೆದ್ರೆ ಹ್ಮ್ ಇದಕ್ಕೆ ಬಾಯಿಗೆ ತಗೊಳಕಂದ್ರೆ ಗೊತ್ತೈತೆ ಖಾರ
ಅದಕ್ಕೆ ನಾನು ಹೇಳಿದ್ದು ಕಮ್ಮಿ ಆಗು ಅವನ ಅಂತ.
ಕಮ್ಮಿನೇ ಖಾರ ಅಂತ ಜಾಸ್ತಿ ಖಾರ ಬಂದ್ಬಿಟ್ಟದೆ. ಅದು ಬೇರೆ ಈ ಮಳೆಗಾಲದಲ್ಲಿ ಇಂಥವೆಲ್ಲ ಮಾಡ್ಕೊಂಡು ತಿಂದ್ರೆ ಇನ್ನೂ ಚೆನ್ನಾಗಿರ್ತದೆ. ಬಿಸಿ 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 ಮಾಡ್ಕೊಂಡು ಮಾಡ್ಕೊಂಡು ತಿಂತಾ ಇದ್ರೆ ಹಂಗೆ. ನೀವು ಕೂಡ ಮಾಡ್ಕೊಳ್ಳಿ, ಹೆಂಗಿರ್ತದೆ ಗೊತ್ತಾ? ಸೂಪರ್ ಇರ್ತದೆ. ಮಕ್ಳುಗಳಿಗೆ ತುಂಬಾ ಇಷ್ಟ, ಮಕ್ಕಳಿಗಿಂತಲ್ಲ ದೊಡ್ಡವ್ರಿಗೂ ಕೂಡ ತುಂಬಾ ಇಷ್ಟ. ಇನ್ನು ಎಣ್ಣೆ ಹೊಡಿತಾರಲ್ಲ, ಎಣ್ಣೆ ಹೊಡೆಯೋರ್ಗು ಇನ್ನೂ ತುಂಬಾ ಇಷ್ಟ ಇದು. ಹಾ ಕೊಡು, ಒಂದು ಲೋಟ ಕೊಡ್ತೀವಿ ಇಲ್ಲ ಹಂಗೆ ಹಾಕ್ಲೆ? ಹಾ,
ಎಷ್ಟ್ ಬೇಕು ನೋಡಕೋ.
ಹ್ಮ್ ಇದು
ಅದು ಹೊಡಿಲಿಲ್ಲ, ಪಾತ್ರೆ ಎಲ್ಲ ಮಡಗಿದ್ದೀನಿ.
ಮೈದಾ ಮತ್ತೆ ಕಡ್ಡೆ ಹಿಟ್ಟು ಎರಡು. ಈಗ ಟೇಸ್ಟ್ಗೆ
ಈರುಳ್ಳಿ ಒಂದು ಮಡಗದ
ಇರು.
ಸ್ನ್ಯಾಕ್ಸ್ ಇರ್ತದೆ, ಅದ್ರಲ್ಲಿ ಹೊತ್ತಿರ್ಲಿ ಮಾಡಿದ್ರೆ ಸರಿ.
ಒಂದು ಎಷ್ಟು ಬೇಗ ಇಡ್ಲಿ? ಎಷ್ಟು? ಐದು.
ಐದು ಐದು ಒಂದು ಆರು
ಹಾಂ, ಐದು ಐದು ಆರು ಅಷ್ಟೇ, ಹದಿನಾರು.
ಆರು ಏಳು ಒಂದು.
ಹ್ಞೂ ಮೂರು ಮೂರು ಸ್ಟೆಪ್ ತಾನೆ?
ಹ್ಮ್
ಹ್ಞೂ ಒಂದು ಏಳು, ಒಂದು ಐದು, ಐದು.
ಹ್ಮ್
ಹ್ಞೂ ಎಲ್ಲ ರೆಡಿ ಆಯಿತು. ಉಪ್ಪು ಹಾಕೊಂಡಾಗಿತ್ತು, ಸ್ವಲ್ಪ ರುಚಿಗೆ ತಕ್ಕಾಗೆ ಉಪ್ಪು ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಎಲ್ಲ ರೆಡಿ ಆಯಿತು ನೋಡಿ ಈ ಥರ. ಈಗ ಒಳಗಡೆ ಹೋಗಿ ಇಡ್ಲಿ ಯಾವ ಥರ ಮಾಡೋದು, ಮೊಟ್ಟೆ ಇಡ್ಲಿ ಬನ್ನಿ ನಿಮ್ಗೆ ತೋರಿಸ್ಕೊಡ್ತೀನಿ. ನಂಚ್ಕೋಕ್ಕೆ ಮಾತ್ರ ಸೂಪರಾಗಿರುತ್ತೆ. ನಂಚ್ಕೋಕ್ಕೆ ಮತ್ತು ನಾವು ಅದರಲ್ಲೂ ಕೂಡ ನಾವು ಪಲ್ಯ ಮಾಡ್ಕೋಬೋದು, ಮೊಟ್ಟೆ ಪಲ್ಯ ಅಂತೇಳಿ. ಇಲ್ಲ ಅಂತಂದರೆ ನಾವು ಹಂಗೆ ತಿನ್ಬೋದು. ಅದು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಇಡ್ಲಿ. ನಿಮಗೆ ಯಾವ ಥರ ಬೇಕು ಆ ಥರ ಹಾಕೋಬೇಕು.
ಫಸ್ಟ್ ಅದ್ ಮಾಡ್ಬೇಕು, ಅದು ಮಾಡ್ಬೇಕು.
ಎರಡನೇ ಎರಡನೇ ಸ್ಟೆಪ್ ಇದು. ಕೊಡ್ಬೇಕ ಹೇಳ್ಬೇಕಾ ಇಲ್ಲ ನೀನು? ಏ ದೊಡ್ಡದು ಕೊಡಮ್ಮ ಇದು.
ಅದು ಅಲ್ಲೇ ಇಲ್ವಾ?
ಇಡ್ಲಿ ಇದು ಮಾಡ್ಕೊಂಡ್ರೆ ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಹಾಗೆ ಹಿಂಗೆ ಮಳೆಗಾಲಗಳಲ್ಲಿ ತಿನ್ನೋ ಟೇಸ್ಟಿಗೆ ಚೆನ್ನಾಗಿರುತ್ತೆ. ಮಳೆ ಹೋಯ್ತಾ ಇದ್ದಾಗ ಮಾಡಿದ್ರೆ ಇನ್ನೂ ಟೇಸ್ಟ್ ಆಗಿರುತ್ತೆ.
ಇನ್ನೊಂದ್ ಸ್ವಲ್ಪ ಹಾಕೋದಕ್ಕೆ ಒಂದ್ ಸ್ವಲ್ಪ ಸ್ವಲ್ಪ
ಏ ಜಾಸ್ತಿ ಉಪ್ಪು ಬಿಡ್ತದೆ ಕಣೆ. ಏನ್ ತಿಳ್ಕೊಂಡಿದ್ದೀನಿ ನೀನು? ಹಾ, ಸುಮ್ಮ ಮನೇಲಿ ಅಡುಗೆ ಕೆಲಸ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಕೇಳು, ಬರೀ ಧಾರಾವಾಹಿ ನೋಡ್ಕೊ, ಧಾರಾವಾಹಿ ನೋಡ್ಕೊ
ಮತ್ ದಿನ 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 ನೀವೇ ಮಾಡ್ಕೊಟ್ಬಿಡ್ರಿ, ಹೊಟ್ಟೆ ತುಂಬ ಉಣ್ಕೊ ಉಣ್ಕೊ ಮನಿಕತ್ತೀವಿ.
ಅಷ್ಟೇ. ಇನ್ನೇನು ಅಷ್ಟೇ ಕೆಲಸ ಮಾಡೋದು ಹೆಂಗಸ್ರುಗಳು, ಇನ್ನೇನಲ್ಲಿ ನೀನ್ ಮಾಡೋ ಕೆಲಸಗಳೇ ಅಷ್ಟು. ಧಾರಾವಾಹಿ ನೋಡು, ಊಟ ಮಾಡು, ಮಲ್ಕೋ. ಧಾರಾವಾಹಿ ನೋಡು, ಊಟ ಮಾಡು, ಮಲ್ಕೋ.
ಒಂದು ಒಬ್ಬೆ ಟೇಸ್ಟ್ ನೋಡೋಣ ಫಸ್ಟು, ಯಾಕೆಂದರೆ ಸ್ವಲ್ಪ
ಇನ್ನೊಂದ್ ಆಗ್ತದ ಅದು
ಏನು ಹ್ಞೂ ಇನ್ನೊಂದು ಒಬ್ಬೆ ಆಗುತ್ತೆ.
ರುಚಿ ನೋಡುದು ಹೆಂಗದ್ನ
ಅದು ರುಚಿ ನೋಡೋದಿಲ್ಲ, ಲಾಸ್ಟ್ಗೆ ಇದು ಇದಾಗಬಹುದು,
ಏನು ಸಪ್ಪೆ ಆಯ್ತದಲ್ಲ ಅಂತ.
ಸಪ್ಪೆ ಆಗುತ್ತೆ. ಉಪ್ಪು ಹಾಕಿದ್ದೀನಿ, ಟೇಸ್ಟ್ ತಗೋ ಹಾಕಿದ್ರೆ ಮಾಡಿ ನಿಮ್ಮ ಹೆಂಗಸ್ರಂಗೆ ಅಲ್ಲೇ ಹಾಕ್ಬಿಡು ನಿನ್ನ ಅಡುಗೆ ಮಾಡಿ ನೆಕ್ಕಿ ನೆಕ್ಕಿ ನೋಡೋಕೆ.
ನಾವ್ಯಾಕ್ ನೆಕ್ ನೋಡ್ವಾ, ನಾವ್ ಕೈ ಅಳ್ತೆಲೆ ಅಳ್ಕಾಡು ಕಲ ಕೈ ಅಳ್ತೆಲೆ ಕಂಡಿಡ್ಕೋತೀವಿ ನಾವು, ನಿಮ್ಮಂಗೆಲ್ಲ.
ಹಾ, ಹೆಂಗಸ್ರುಗಳು ಯಾವ ಥರ ನೆಕ್ತಾನೆ ನೀವು ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಹ್ಮ್
ಈಗ ಇದು ಮುಚ್ಬಿಡೋಣ. ಸೇಮ್ ನೀವು ಇಡ್ಲಿ ಯಾವ ಥರ ಮಾಡ್ತೀರೋ ಅದೇ ಸೇಮ್. ಆದ್ರೆ ನಾವು ಬೇಕಾಗಿರೋದು ಏನಂತಂದ್ರೆ, ನಾವು ಕಡಲೆ ಹಿಟ್ಟು ಏನಕ್ಕೆ ಹಾಕೋತೀವಿ ಅಂತಂದ್ರೆ ಟೇಸ್ಟ್ಗೆ ಬೋಂಡದ ಟೇಸ್ಟ್ ಬರುತ್ತೆ, ಅದಕ್ಕೆ ಇನ್ನೂ ಸ್ಮೂತಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಇಡ್ಲಿ. ನಿಮ್ಗೆ ಯಾವ ಥರ ಬಂದಿದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡ್ರಿ, ಈ ಥರ ಟೇಸ್ಟ್ ಮಾಡಿ ಮಾಡಿಕೊಟ್ರೆ ಹೆಂಗಸ್ರುಗಳು ನೋಡಿ ಎಷ್ಟು ನಗ್ಮುಗ್ಧಗಳು ನೋಡಿ. ನೋಡಿ ಹಿಂಗೆ ನಾವು ಅಲ್ಲಿ ಕೆಲಸ ಮಾಡ್ಕೊ ಬರೋದು ಇಲ್ಲಿ ಅಡುಗೆನೂ ಮಾಡ್ಕೊಡ್ಬೇಕು. ಅದು ಇನ್ನೊಂದು ಡೈಲಿ ಮಾಡಲ್ಲ, ಯಾಕಂದ್ರೆ ಇಲ್ದ ಇರೋದು ಮಾತ್ರ ಹೇಳ್ಬೇಕು, ನಾವು ಇಲ್ದಿರೋದೆಲ್ಲ ಹೇಳ್ಕೊಡ್ಬಾರ್ದು. ಈಗ ಸದ್ಯಕ್ಕೆ ಏನು ಇಂಪ್ರೂವ್ ಆಗಿ ಇವತ್ತು ಒಂದಿನ ಮಾಡ್ಕೊಡೋಣ ಅಂತ ಮಾಡ್ತಾ ಇದ್ದೀನಿ. ಅದು ಮೊಟ್ಟೆ ಇಡ್ಲಿ
ಚೆನ್ನಾಗಿದ್ರೆ ದಿನ ನೀನೇ ಮಾಡು ಇನ್ನು.
ಚೆನ್ನಾಗಿರ್ಲಿ ಇಲ್ಲದೆ ಇರಲಿ, ಅವ್ರಿಗೂ ಟೇಸ್ಟ್ ಅವ್ರಿಗೇನು ಪಾಪ ಯೂಟ್ಯೂಬ್ ಇಡ್ಲಿ ಮೊಬೈಲಲ್ಲಿ ದುಡ್ಡು ಕೊಡ್ಕೊಂತ ಅವ್ರಿಗೆ.
ಹ್ಮ್ ಅದಕ್ಕೆ ಹೇಳ್ತಾ ಇರೋದು.
ಹಾ, ಹಾಗೆ ವೆರೈಟಿ ವೆರೈಟಿ ನಿಮಗೆ ಮೊಟ್ಟೆಗಳಲ್ಲಿ ಸುಮಾರು ಹೆಚ್ಚು ಕಮ್ಮಿ ನೂರ ಒಂದು ವಿಧ ಮಾಡ್ಬೋದು. ಯಾವ್ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ಈಗ ನಿಮ್ಗೆ ಇದು ಮೊದಲನೇದು ನಿಮ್ಗೆ ತೋ ಹಾಗೆ ನನ್ನ ವಿಡಿಯೋದಲ್ಲಿ ಹೆಂಗಿರೋ ಬ್ಲಾಗ್ ಬರ್ತಾ ಇರ್ತದಲ್ಲ, ಆ ದೇವಸ್ಥಾನದ ವಿಡಿಯೋಗಳು ಬರ್ತಾ ಇರ್ತದೆ, ಮತ್ತೆ ಈ ವಿಡಿಯೋಗಳು ಬರುತ್ತೆ ನಿಮಗೆ ಯಾವ ಯಾವ ರೀತಿ ಮಾಡ್ಬೋದು ಅನ್ನೋ ಮೊಟ್ಟೆಗಳಲ್ಲಿ ನಾನಾ ರೀತಿ ಇದರಲ್ಲಿ ವೆರೈಟಿ ವೆರೈಟಿ ಮಾಡ್ಬೋದು. ನಿಮ್ಗೆ ಯಾವ್ಯಾವ ವೆರೈಟಿ, ಇದು ಮೊಟ್ಟೆ ಇಡ್ಲಿ, ಹಾಗೆ ಮೊಟ್ಟೆ ದೋಸೆ ಮಾಡೋದು, ಮೊಟ್ಟೆ ದೋಸೆ ಅಂದ್ರೆ ಆಮ್ಲೆಟ್ ನಿಮ್ಗೆ ಅದು ಗೊತ್ತಿರುತ್ತೆ. ಆದರೆ ದೋಸೆ ಮಾಡೋದು ಯಾವ ರೀತಿ ಅನ್ನೋದನ್ನ ಅಂದರೆ ಆಮೇಲೆ ಹೇಳ್ಬೇಡಿ ನೀವು, ಅದು ಗೊತ್ತು ನಮಗೆ. ಆಮ್ಲೆಟ್ ಮಾಡ್ಕೊಬಿಡೋದು, ಆಮ್ಲೆಟೇ ಬೇರೆ ದೋಸೆನೇ ಬೇರೆ, ಅದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಡ್ಲಿ ಮಾಡಿದ್ದೀವಿ ಸೇಮ್. ಇಲ್ಲಿ ಏನು ಟೇಸ್ಟು ಬರುತ್ತೆ ಅನ್ನೋದೇ ಮೇನ್ ಇಂಪಾರ್ಟೆಂಟ್ ಅಲ್ಲ ಮಕ್ಳುಗಳಿಗೆ. ಏಕೆಂದರೆ ಈಗ ಆಮ್ಲೆಟೇ ಮಾಡ್ತೀನಿ ಅಂತಂದರೆ ಕೆಲವರು ತಿನ್ನಲ್ರು, ಅಂದರೆ ಮಕ್ಳುಗಳು ದಿನ ಹದಿನೈದು ತಿಂದಿ ಅಪ್ಪಾಜಿ ಅಂತಾರೆ. ಈಗ ಇಡ್ಲಿ ಮಾಡಿಕೊಟ್ರೆ, ಈ ಮೊಟ್ಟೆ ಇಡ್ಲಿ ತಿನ್ನಮ್ಮ ಅಂದ್ರೆ ಒಂದು ವೆರೈಟಿ, ದಿನಕ್ಕೆ ಒಂದೊಂದು ವೆರೈಟಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ನೋಡಿ ಈ ಥರ ಆಗಿದೆ. ಈಗ ಒಂದೊಂದಾಗೆ ಈಚು ತೆಗಿತೀನಿ, ನೋಡೋಣ. ಎತ್ತರುವಂಥದ್ದು ಮಕ್ಕಳಿಗೆ ತುಂಬ ಇಷ್ಟವಾದಂಥದ್ದು. ನೋಡಿ ಯಾವ ಥರ ಎಲ್ಲ ಇದು ಮಾಡಿಬಿಟ್ಟು ಎಣ್ಣೆ ಒಳಕ್ಕೆ
ಆಯ್ತು
ಹ್ಮ್ ಆಯ್ತು, ಸಾಕು ಬಿಡು. ಏಯ್, ಏನಿದ್ ಮಾಡ್ತಾ ಮಾಡ್ಕೊಡ್ತಾನ ಅಂತ ಹೆಲ್ಪ್ ಮಾಡ ಮಾಡ್ಬೇಡ ನೀನು.
ನೋಡಿ ಈಗ ನಾನು ಮಾಡುದೇ ಇಲ್ಲ, ಮಡ್ಬಿಟ್ಟು ಕಡಿತೀನಿ.
ಅಯ್ಯೋ, ಕಡು ತಿನ್ನು ಬರಲ್ಲ ತಿನ್ನಕ್ಕೆ.
ಏನಾರ ಮಾಡ್ಕೊ.
ಹಾ ಹಾ ಟೇಸ್ಟ್ ನೋಡಿ ಹೆಂಗಿದೆ.
ಏನು ಹೋಗಿ ಅಂತ ಹೆಲ್ಪ್ ಮಾಡ್ಕೊಟ್ರೆ
ಹೆಂಗಿದ?
ಸೂಪರ್.
ಸೂಪರ್ ಇದ್ದೆ. ನೀನು ಸಿಗ್ತೀನಮ್ಮ ಹಂಗೆ ಆಯ್ತಾ? ನೀವು ಸಿಗ್ತಾರೆ ತಿಂತೀರಾ ನೋಡಿ. ಇದು ಇಡ್ಲಿ ಸೂಪರ್ ಇದೆ, ನೀವು ಕೂಡ ಮಾಡ್ಕೊಳ್ಳಿ ಆಯ್ತಾ?